ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ, ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಮುಂದಿನ ತಿಂಗಳು 13-1-2025ರ ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಣ ದಿನದ ಅಂಗವಾಗಿ ಸಂಘಟನೆಯ 18ನೇ ವರ್ಷದ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕಿನಲ್ಲಿರ್ತಕ್ಕಂಥ ಎಸ್ಎಲ್ಸಿಯಲ್ಲಿ 90ರಷ್ಟು ಅಂಕ ಗಳಿಸಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವು ನಮ್ಮ ಸಂಘಟನೆಯಲ್ಲಿ ಒಂದು ಯಶಸ್ವಿ ಕಾರ್ಯಕ್ರಮ. ಇದು ಸುಮಾರು 18 ವರ್ಷಗಳಿಂದ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮದ ಅಂಗವಾಗಿ ಜನರಿಗೆ ಈ ವಿಚಾರವನ್ನು ತಿಳಿಸಬೇಕು ಅಂತೇಳಿ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಕರೆದಿದ್ದೀವಿ. ಕರ್ನಾಟಕ ರಾಜ್ಯ ದಲಿತ ಕೂಲಿ ಮತ್ತು ಕಾರ್ಮಿಕರ ಸಂಘಟನೆ ಇದು ಒಂದು ರಿಜಿಸ್ಟರ್ಡ್ ಸಂಸ್ಥೆ. ಮೊದಲಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ತಾಲೂಕು ಕಚೇರಿಯಿಂದ ಏನು ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮೂಲಕ ಬಸವಣ್ಣ ದೇವರ ಮಠಕ್ಕೆ ತೆಗೆದುಕೊಂಡು ಹೋಗೋದ್ರ ಮೂಲಕ ನಂತರ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಸುಮಾರು ನಾಲ್ಕು ತಾಲೂಕಿನ ಮಕ್ಕಳಿಗೆ ನಾವು ಸನ್ಮಾನ ಮಾಡ್ತಾ, ತಮಗೆಲ್ಲ ಗೊತ್ತೇ ಇದೆ, ಪ್ರತಿ ವರ್ಷ ತಾವೆಲ್ಲ ನೋಡಿದ್ದೀರಿ. 300, 400, 450 ಮಕ್ಕಳ ಪಟ್ಟಿ ಬಂದಿದೆ. ಆ ಪಟ್ಟಿಯಲ್ಲಿ ಆಯ್ಕೆ ಮಾಡಿ ನಾವು ಸುಮಾರು ನಾಲ್ಕು ತಾಲೂಕಿನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ. ನಾವು ಎಲ್ಲ ನಾಲ್ಕು ತಾಲೂಕಿನ ಬಿಒಗಳಿಗೆ ನಾವು ಒಂದು ಪತ್ರವನ್ನು ಕೊಟ್ಟಿರ್ತೀವಿ. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಅಬೋ 90% ಮಾರ್ಕ್ ತೆಗೆದಿರ್ತಕ್ಕಂಥ ಗ್ರಾಮೀಣ ಮಕ್ಕಳ, ಸರ್ಕಾರಿ ಶಾಲೆಯ ಮಕ್ಕಳ ಪಟ್ಟಿಯನ್ನು ಕೊಟ್ಟು ಮತ್ತು ಮಕ್ಕಳಿಗೆ ಮಾಹಿತಿಯನ್ನು ಕೊಡಬೇಕು. ಮಕ್ಕಳು ಎರಡು ಭಾವಚಿತ್ರ ಮತ್ತು ಅಂಕಪಟ್ಟಿ ನಕಲನ್ನು ದೃಢೀಕರಿಸ್ಕೊಂಡು ತರಬೇಕು ಅಂತೇಳಿ ನಾವು ಮಾಹಿತಿಯನ್ನು ಕೊಟ್ಟಿರ್ತೀವಿ. ಅದರಂತೆ ಅವರು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮಕ್ಕಳು ಆ ಪತ್ರಗಳು ಮತ್ತು ಫೋಟೋನ ತರ್ತಾರೆ. ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಗ್ರಾಮೀಣ ಮಕ್ಕಳು ಇವತ್ತು ತಾವೆಲ್ಲ ಅಂಕಿಅಂಶಗಳನ್ನೆಲ್ಲ ನೋಡ್ತಾ ಇದ್ದೀರಿ. ಎಸ್ಎಲ್ಸಿ ಫೇಲ್ ಆದವರು ಅಥವಾ ಪಾಸ್ ಆದವರು ಶಾಲೆಗಳನ್ನ ತೊರೆದು ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಏನೇನು ಆಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ಆ ಒಂದು ಮಕ್ಕಳನ್ನ ಉತ್ತೇಜನ ಮಾಡಬೇಕು, ತಂದೆ ತಾಯಿಗಳಿಗೆ ಒಂದು ಪುಷ್ ಮಾಡಬೇಕು, ಎಂಕರೇಜ್ ಮಾಡಬೇಕು ಮಕ್ಕಳು ಓದಲಿಕ್ಕೆ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಲ್ಲ, ಇನ್ನು ಹೊರಗಡೆ ಇರ್ತಕ್ಕಂಥ ಮಕ್ಕಳು ಬಂದ್ರೆ ಆ ಪಟ್ಟಿಯನ್ನು ತಗೊಂಡು 2023-24ರ ಒಂದು ಮಾಹಿತಿ ತಗೊಂಡು ಬಂದ್ರೆ ನಾವು ಸೇರಿಸ್ತೇವೆ. ಕಾರ್ಯಕ್ರಮ 13-1-2025 ಸೋಮವಾರ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರು ಮತ್ತು ತಾಲೂಕು ದಂಡಾಧಿಕಾರಿಗಳು.